ಸ್ವರೂಪ್ ಅನನ್ಯ ಮದುವೆ ಆಗಿ ಕೇವಲ ಒಂದು ತಿಂಗಳಷ್ಟೇ ಕಳೆದಿರುತ್ತೆ. ಸ್ವರೂಪ್ಗೆ ಮೂರು ಜನ ತಂಗಿಯರಿರ್ತಾರೆ. ಮೂರು ಜನಕ್ಕೂ ಮದುವೆ ಆಗಿರುತ್ತೆ.
ಅನನ್ಯ, ನಮ್ಮ ಮದುವೆ ಆಗಿ ಒಂದು ತಿಂಗಳಾಗೋಯ್ತು. ದಿನ ಕಳೆದಿದ್ದೆ ಗೊತ್ತಾಗ್ಲಿಲ್ಲ ನೋಡು.
ಹೌದು ರೀ, ನಾವು ಮದುವೆ ಆದ ತಕ್ಷಣ ಹನಿಮೂನ್ಗೆ ಹೊರಟೋದ್ವಲ್ಲ, ಹಾಗಾಗಿ ದಿನ ಕಳೆದಿದ್ದೆ ಗೊತ್ತಾಗ್ಲಿಲ್ಲ.
ನಾನಂತೂ ಮದುವೆಗೆ ಅಂತಾನೆ ಒಂದು ತಿಂಗಳ ರಜೆ ತಗೊಂಡಿದ್ದೆ. ಆದರೆ ಆ ರಜೆ ಎಲ್ಲ ಮುಗ್ದೆ ಹೋಯ್ತು. ಇವತ್ತಿಂದ ನಾನು ಆಫೀಸಿಗೆ ಹೋಗಬೇಕು. ಏನು ಮಾಡೋದು? ನಿನ್ನ ಬಿಟ್ಟು ಆಫೀಸಿಗೆ ಹೋಗೋಕೆ ಮನಸ್ಸೇ ಇಲ್ಲ ನನಗೆ.
ಅಯ್ಯೋ ಪಾಪ, ನಿಮ್ಮ ಮುಖ ನೋಡಕ್ಕಾಗ್ತಿಲ್ಲ ನಂಗೆ. ಇವಾಗ ನೀವು ಆಫೀಸಿಗೆ ಹೋದ್ರೆ ಇನ್ನು ನಾನು ನಿಮಗೆ ಸಿಗೋದು ಒಂದು ವಾರ ಆದ್ಮೇಲೆ ಅಲ್ವಾ?
ಒಂದು ವಾರ ಆದ್ಮೇಲ ಅಂದ್ರೆ ಅನನ್ಯ, ನೀನೇನು ತವ್ರ ಮನೆಗೆ ಹೋಗ್ತಿದ್ಯಾ?
<laughs> ಇಲ್ಲ ರೀ, ನೀವು ಆಫೀಸಿಗೆ ಹೋಗಕ್ಕೆ ಪೇಚಾಡ್ತಿದ್ರಲ್ಲ, ಅದಕ್ಕೆ ಹೇಳ್ದೆ. ಸಂಜೆ ಹೇಗೂ ಬಂದ್ಬಿಡ್ತೀರಾ, ನಾನು ಎಲ್ಲಿ ಹೋಗ್ತೀನಿ? ಏನೋ ಒಂದು ವಾರ ನನ್ನನ್ನು ಬಿಟ್ಟಿರ್ಬೇಕು ಅನ್ನೋ ಥರ ಆಡ್ತಿದ್ದೀರಲ್ಲ, ಅದಕ್ಕೆ ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೆ.
<laughs> ಸರಿ ಅನನ್ಯ, ನಾನಿನ್ ಬರ್ತೀನಿ.
ಸ್ವರೂಪ್ ಹೋದ್ಮೇಲೆ ಅನನ್ಯ ಮನೆ ಕೆಲಸ ಮಾಡ್ಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ಕಾಲಿಂಗ್ ಬೆಲ್ ಸದ್ದಾಗುತ್ತೆ. ಬಂದೆ. ಅನನ್ಯ ಹೋಗಿ ಬಾಗಿಲು ತೆಗೆದಾಗ ಅವಳ ನಾದ್ನಿ ಊರ್ಮಿಳಾ ಬಂದಿರ್ತಾಳೆ. ಊರ್ಮಿಳಾ, ಬಾ ಬಾ ಒಳಗಡೆ. ಅತ್ತಿಗೆ, ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಊರ್ಮಿಳಾ, ನೀನ್ ಹೇಗಿದ್ಯಾ? ಅಲ್ಲ, ಇದೇನಿದು ದಿಢೀರ್ ಅಂತ ಬಂದ್ಬಿಟ್ಟೆ, ಒಂದು ಫೋನು ಮಾಡ್ಲಿಲ್ಲ? ಹಾ ಅದಕ್ಕೆ ನಮ್ಮನೆಯವರು ನಿನ್ನೆ ನೈಟ್ ಹೇಳಿದ್ರು, ನಾನು ಆಫೀಸ್ ಕೆಲಸದ ಮೇಲೆ ಒಂದು 15 ದಿನ ಔಟ್ ಆಫ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ ಅಂತ. ಇನ್ನು ನಾನೊಬ್ಳೆ ಏನು ಮಾಡಲಿ, ಹಾಗಾಗಿ ಬಂದ್ಬಿಟ್ಟೆ. ಒಳ್ಳೇದಾಯ್ತು ಬಿಡು. ಸರಿ, ನನಗೆ ಕೆಲಸ ಇದೆ, ನೀನು ರೆಸ್ಟ್ ಮಾಡ್ತಾ ಇರು, ನಾನು ಅಷ್ಟೊತ್ತಿಗೆ ಅಡುಗೆ ಮಾಡ್ತೀನಿ. ಸರಿ ಅದಕ್ಕೆ. ಊರ್ಮಿಳಾ ಅಣ್ಣನ ಮನೆಗೆ ಬಂದವಳು ಸುಮ್ಮನೆ ಇರ್ತಾಳ? ಇಲ್ಲ, ತನ್ನ ಇಬ್ರು ತಂಗಿರು ಶರ್ಮಿಳಾ ಪ್ರಮೀಳಾಗೆ ಫೋನ್ ಮಾಡ್ತಾಳೆ. ಹಲೋ ಶರ್ಮಿಳಾ. ಹಾ ಕಣೆ, ನಿನ್ನ ಹತ್ರ ಪ್ರಮೀಳನ ಹತ್ರ ಮಾತಾಡಬೇಕಿತ್ತು, ಅದಕ್ಕೆ ಕಾನ್ಫರೆನ್ಸ್ ಕಾಲ್ ಹಾಕ್ತೆ. ಶರ್ಮಿಳಾ, ನಿನಗೆ ಗೊತ್ತಾ ನನಗೆ ಎಲ್ಲಿದ್ದೀನಿ ಅಂತ? ನಾನು ಅಣ್ಣನ ಮನೆಗೆ ಬಂದಿದ್ದೀನಿ ಕಣೆ. ನಮ್ಮ ಮನೆಯವರು ಒಂದು 15 ದಿನ ಆಫೀಸ್ ಕೆಲಸದ ಮೇಲೆ ಔಟ್ ಆಫ್ ಸ್ಟೇಷನಿಗೆ ಹೋಗಿದ್ದಾರೆ, ಅದಕ್ಕೆ ಬಂದೆ. ನಾನು ಹೇಗೂ ಬಂದಿದ್ದೀನಲ್ಲ, ನೀವು ಬಂದ್ರೆ? ಹೌದಾ? ಸರಿ ಬಿಡು, ಇನ್ನೇನು ಮಾಡೋದು, ಬಾ. ಆ ಪ್ರಮೀಳಾ, ನೀನು? ಹೌದಾ, ಸರಿ. ನಿಮ್ಮ ಅತ್ತೆಗೆ ಡಿಸ್ಚಾರ್ಜ್ ಯಾವಾಗಾಗುತ್ತೆ? ಹೌದಾ, ಸರಿ ಸರಿ, ಆಯಿತು, ಬಾಯ್.
ಊರ್ಮಿಳಾ ತಗೋ, ಬೆಳಗ್ಗೆ ಪಲಾವ್ ಮಾಡಿದ್ದೆ, ತಿಂತಾ ಇರು, ಅಷ್ಟರಲ್ಲಿ ಅಡುಗೆ ಆಗ್ಬಿಡುತ್ತೆ. Thanks ಅದಕ್ಕೆ. ಅದಕ್ಕೆ ನಾನು ಶರ್ಮಿಳಂಗೂ ಪ್ರಮೀಳಂಗೂ ಫೋನ್ ಮಾಡಿದ್ದೆ. ಶರ್ಮಿಳಾ ಇನ್ನು 10 ದಿನ ಬಿಟ್ಕೊಂಡು ಇಲ್ಲಿಗೆ ಬರ್ತಾಳಂತೆ. ಊರ್ಮಿಳಾ ಅವ್ರ ಅತ್ತೆಗೇನೋ ಆಪರೇಷನ್ ಅಂತೆ, ಡಿಸ್ಚಾರ್ಜ್ ಆದ್ಮೇಲೆ ಬರ್ತೀನಿ ಅಂತಂದ್ಲು. ಹೌದಾ, ಸರಿ ಆಯ್ತು. ಅನನ್ಯ ತನ್ನ ನಾದ್ನಿ ಬಂದಿದ್ದಾಳೆ ಅಂತ ಪಾಪ ಅವಳು ಏನೇನು ಕೇಳ್ತಾಳೋ ಎಲ್ಲನೂ ಮಾಡ್ಕೊಡ್ತಿರ್ತಾಳೆ. ಆದರೆ ಊರ್ಮಿಳಾ ಮಾತ್ರ ಈ ಕಡೆಯಿಂದ ಆ ಕಡೆ ಒಂದು ಕಡ್ಡಿನೂ ಎತ್ತಿಡ್ತಿರಲ್ಲ. ಆದ್ರೂ ಕೂಡ ತನ್ನ ಗಂಡನಿಗೋಸ್ಕರ ಎಲ್ಲಾನು ಸಹಿಸ್ಕೊಂಡು ಅನನ್ಯ ಅವ್ರು ಏನ್ ಕೇಳಿದ್ರು ಮಾಡ್ಕೊಡ್ತಿರ್ತಾಳೆ. ಇದೇ ತರ 10 ದಿನಗಳು ಕಳೆಯುತ್ತೆ. 10 ದಿನಗಳಾದ್ಮೇಲೆ ಅನನ್ಯ ಎರಡನೇ ನಾದಿನಿ ಶರ್ಮಿಳಾ ಅಲ್ಲಿಗೆ ಬರ್ತಾಳೆ. ಅತ್ತಿಗೆ, ಊರ್ಮಿಳಾ, ಶರ್ಮಿಳಾ ಬಾ ಕೂತ್ಕೋ, ಚೆನ್ನಾಗಿದ್ಯಾ? ನಾನ್ ಚೆನ್ನಾಗಿದ್ದೀನಿ ಅದಕ್ಕೆ, ನೀವ್ ಹೇಗಿದ್ದೀರಾ? ಹಾ, ನಾನು ಚೆನ್ನಾಗಿದ್ದೀನಿ. ಶರ್ಮಿಳಾ ಯಾವಾಗ ಬಂದ್ಯೆ? ಈಗಷ್ಟೇ ಬಂದೆ. ಸರಿ, ನೀವಿಬ್ರು ಮಾತಾಡ್ತೀರಿ, ನನಗೆ ಕೆಲಸ ಇದೆ. ಊರ್ಮಿಳಾ ಶರ್ಮಿಳಾ ಇಬ್ರು ಗಂಟೆಗಟ್ಟಲೆ ಮಾತಾಡ್ತಾ ಕುತ್ಕೊಳ್ತಾರೆ. ಅನನ್ಯ ಮಾತ್ರ ಪಾಪ ಎಲ್ಲಾ ಕೆಲಸನೂ ತಾನು ಒಬ್ಳೇ ಮಾಡ್ತಿರ್ತಾಳೆ.
ಅನನ್ಯ, ಯಾಕನನ್ಯ ಇತ್ತೀಚೆಗೆ ಯಾವಾಗಲೂ ತುಂಬ ಡಲ್ ಆಗಿರ್ತೀಯ, ಏನಾಯ್ತು?
ಏನಿಲ್ಲ, ಇತ್ತೀಚೆಗೆ ಸ್ವಲ್ಪ ಕೆಲಸ ಜಾಸ್ತಿ, ಹಾಗಾಗಿ ಸ್ವಲ್ಪ ಟಯರ್ಡ್ ಆಗಿದೆ ಅಷ್ಟೇ.
ಅಷ್ಟೇನಾ? ನಾನೇನೋ ನಿನಗೆ ಹುಷಾರಿಲ್ವೇನೋ ಅಂತ ಅನ್ಕೊಂಡ್ಬಿಟ್ಟಿದ್ದೆ.
ಅಷ್ಟೇನಾ ಅಂತ ಈ ಥರ ಕೆಲಸ ಮಾಡ್ತಿದ್ರೆ ನನಗೆ ಹುಷಾರ್ ತಪ್ಪೋದು ಗ್ಯಾರಂಟಿ. ಅಕ್ಕ ತಂಗಿ ಇಬ್ರು ಮಾತಾಡ್ತಾ ಕುತ್ಕೊಂಡ್ಬಿಡ್ತಾರೆ. ಒಂದು ವಸ್ತು ಈ ಕಡೆ ತೆಗೆದು ಆ ಕಡೆ ಇಡಲ್ಲ. ಅಯ್ಯಪ್ಪ, ನನಗಂತೂ ಸಾಕಾಗೋಗಿದೆ.
ಅನನ್ಯ, ಏನು ಯೋಚನೆ ಮಾಡ್ತಿದ್ಯಾ ಅನನ್ಯ?
ರೀ, ಮದುವೆ ಆದಾಗ್ಲಿಂದ ನಾನು ನನ್ನ ತವ್ರ ಮನೆಗೆ ಹೋಗಿಲ್ಲ. ಹೇಗೂ ಊರ್ಮಿಳಾ ಮತ್ತು ಶರ್ಮಿಳಾ ಇಬ್ರು ಇಲ್ಲೇ ಇದ್ದಾರಲ್ವಾ, ನಾನು ನಮ್ಮಮ್ಮನ ಮನೆಗೆ ಒಂದು ವಾರ ಹೋಗಿ ಬರ್ತೀನಿ.
ಅಯ್ಯೋ, ಅವರಿಬ್ರು ಅಪರೂಪಕ್ಕೆ ಅಂತ ನಮ್ಮ ಮನೆಗೆ ಬಂದಿದ್ದಾರೆ. ಅವರನ್ನ ಬೀಳಲೇ ಬಿಟ್ಟು ನೀನು ತವ್ರ ಮನೆಗೆ ಹೋಗೋದು ಸರಿ ಹೋಗಲ್ಲ ಅಂತ ಅನ್ಸುತ್ತೆ. ಅವ್ರ ಊರಿಗೆ ಹೋದ್ಮೇಲೆ ನೀನು ಹೋಗುವಂತೆ.
ಗಂಡನೇ ಆ ಥರ ಹೇಳಿದ್ಮೇಲೆ ಪಾಪ ಅನನ್ಯ ತಾನೇ ಏನ್ ಮಾಡೋಕ್ಕಾಗತ್ತೆ, ಸರಿ ಅಂತ ಸುಮ್ಮನಾಗ್ತಾಳೆ. ಊರ್ಮಿಳಾ, ಶರ್ಮಿಳಾ, ನಾನೊಂದು ಸ್ವಲ್ಪ ಹೋಗಿ ತರಕಾರಿ ತಗೊಂಡ್ ಬರ್ತೀನಿ. ಅದಕ್ಕೆ ನಾನು 11:30 ಹಾಗೆ ಊರಿಗೆ ಹೋಗ್ತಾ ಇದ್ದೀನಿ. ಶರ್ಮಿಳಾ ಇಲ್ಲೇ ಇರ್ತಾಳೆ. ಅದಕ್ಕೆ ನಾನು ಹೇಗೂ ಊರಿಗೆ ಹೋಗ್ತಿದ್ದೀನಲ್ವಾ, ನೀವು ಮೊನ್ನೆ ಮಾಡಿದ್ರಲ್ಲ ಪಲಾವು, ಅದು ನನಗೆ ತುಂಬ ಇಷ್ಟ, ಇನ್ನೊಂದ್ಸರಿ ಮಾಡ್ಕೊಡ್ತೀರಾ? ಅಯ್ಯೋ ಅದಕ್ಕೇನೆ ಪಾಪ, ಅದಕ್ಕೆ ನಾವು ಕೇಳಿದ್ನ ಯಾವತ್ತಿಲ್ಲ ಅಂದಿದ್ದಾರೆ. ಹಾ ಆಯ್ತು, ನಾನು ಮಾಡ್ಕೊಡ್ತೀನಿ.
ಹಲೋ, ಹಾ ಪ್ರಮೀಳಾ ಹೇಳೆ. ಹೌದಾ, ಒಳ್ಳೇದಾಯ್ತು ಬಿಡು. ಇವತ್ತು ಊರ್ಮಿಳಾ ಇಲ್ಲಿಂದ ಊರಿಗೆ ಹೊರಟಿದ್ಲು. ನಾನು ಒಬ್ಳೇ ಇರ್ಬೇಕಲ್ಲ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಒಳ್ಳೇದಾಯ್ತು, ನಾನು ನೀನು ಆರಾಮಾಗಿ ಹರಟೆ ಹೊಡಿಬೋದು. ಅಂದ್ರೆ ಇವತ್ತು ಪ್ರಮೀಳಾ ಬರ್ತಾ ಇದ್ದಾಳ? ಇನ್ನು ನಾನು ತವ್ರ ಮನೆಗೆ ಹೋದ ಹಾಗೆ. ಹಾ ಸರಿ ಆಯ್ತು, ನಾನು ಅವಳಿಗೆ ಹೇಳ್ತೀನಿ ಬಾ. Okay bye. Urmila, Pramila ಹೇಳಿದ್ಲು ನಾನಿವತ್ತು ಅಲ್ಲಿಗೆ ಬರ್ತಾ ಇದ್ದೀನಿ, ಊರ್ಮಿಳಾ ಊರಿಗೆ ಹೊರಟಿದ್ದಾಳಲ್ಲ ಅಂತ. ನಾವು ಮೂರು ಜನನು ಒಟ್ಟಿಗೆ ಸೇರಿ ತುಂಬಾ ದಿನ ಆಯ್ತು, ಇನ್ನೊಂದು ವಾರ ಊರ್ಮಿಳನ್ನ ಅಲ್ಲೇ ಇರಕ್ಕೆ ಹೇಳು ಅಂತ. ಹೌದು ಶರ್ಮಿಳಾ, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ನಾನು, ನೀನು, ಪ್ರಮೀಳಾ ಮೂರು ಜನನು ಸೇರಿ ಒಟ್ಟಿಗೆ ಕುತ್ಕೊಂಡು ಹರಟೆ ಹೊಡೆದು ಎಷ್ಟು ದಿನಗಳಾಗೋಯ್ತು ಅಲ್ವಾ? ಸರಿ, ನಾನು ನಮ್ಮನೆಯವ್ರಿಗೆ ಫೋನ್ ಮಾಡಿ ಇನ್ನೊಂದು ವಾರ ಬಿಟ್ಕೊಂಡು ಬರ್ತೀನಿ ಅಂತ ಹೇಳ್ತೀನಿ. ಇದನ್ ಕೇಳಿ ಅನನ್ಯಂಗೆ ಆಕಾಶನೇ ತಲೆ ಮೇಲೆ ಬಿದ್ದಾಗತ್ತೆ. ಅದಕ್ಕೆ ಏನ್ ಯೋಚನೆ ಮಾಡ್ತಿದ್ದೀರಾ? ಏನಿಲ್ಲ ಶರ್ಮಿಳಾ, ಏನ್ ತರಕಾರಿ ತರೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಅದಕ್ಕೆ ಒಂದ್ ಕೆಲಸ ಮಾಡಿ, ಹೇಗೋ ತರಕಾರಿ ತರಕ್ ಹೋಗ್ತಿದ್ದೀರಲ್ಲ, ಸ್ವಲ್ಪ ಬೀನ್ಸ್ ಜಾಸ್ತಿನೇ ತಗೊಂಡ್ ಬನ್ನಿ. ಹೇಗೋ ಪ್ರಮೀಳಾ ಪಲಾವ್ ಮಾಡಕ್ ಹೇಳಿದಾಳೆ, ನನಗೆ ಅನ್ನ ಸಾರು ಬೀನ್ಸ್ ಪಲ್ಯ ಯಾಕೋ ತಿನ್ಬೇಕು ಅನ್ಸ್ತಿದೆ. ಹಾಗೆ ಪ್ರಮೀಳಂಗೆ ಜಾಮೂನ್ ಅಂದ್ರೆ ತುಂಬಾ ಇಷ್ಟ ಅವಳಿಗೆ, ಹಾಗಾಗಿ ಅವಳು ಬರೋ ಅಷ್ಟರಲ್ಲಿ ಜಾಮೂನ್ ಮಾಡ್ಬಿಡಿ. ಸರಿ. ಪ್ರಮೀಳಾ ಗಂಡನ ಮನೆ ಹಾಗೆ ತವ್ರ ಮನೆಗೂ ಬರೀ 2 ಕಿಲೋಮೀಟರ್ ಇರುತ್ತೆ. ಹಾಗಾಗಿ ಪ್ರಮೀಳಾ ಬೇಗ ಬಂದ್ಬಿಡ್ತಾಳೆ. ಪ್ರಮೀಳಾ, ಏನೇ ಮದ್ವೆ ಆದ್ಮೇಲೆ ಸ್ಯಾರಿ ಎಲ್ಲ ಉಡಕ್ ಶುರು ಮಾಡ್ಬಿಟ್ಟಿದ್ಯಾ? ಹೌದು ಶರ್ಮಿಳಾ, ನಮ್ಮ ಅತ್ತೆಗೆ ಯಾವಾಗ್ಲೂ ಸೀರೆನೇ ಉಟ್ಕೋಬೇಕು. ಡ್ರೆಸ್ ಹಾಕೊಂಡ್ರೆ ಅದ್ಯಾಕೆ ಡ್ರೆಸ್ ಹಾಕೊಂಡಿದ್ಯಾ, ಮದ್ವೆ ಆದ್ಮೇಲೆ ಲಕ್ಷಣವಾಗಿ ಸೀರೆ ಉಟ್ಕೊಳಕ್ಕಾಗಲ್ವಾ ಅಂತ ಬೈತಾರೆ. ಸದ್ಯ ನಮಿಗಂತೂ ಆ ತೊಂದ್ರೆನೇ ಇಲ್ಲ. ಹೋಗ್ಲಿ ಬಿಡು, ಹೇಗೋ 15 ದಿನ ಇಲ್ಲೇ ಇರ್ತೀಯಲ್ಲ, ನಿನ್ಗಿಷ್ಟ ಬಂದಿ ಡ್ರೆಸ್ ಹಾಕೊಂಡು ಆರಾಮಾಗಿರು. ಹೀಗೆ ಅಕ್ಕ ತಂಗಿರು ಮೂರು ಜನನು ಒಬ್ರಿಗೊಬ್ರು ಮಾತಾಡ್ಕೊಂಡು ಆರಾಮಾಗಿರ್ತಾರೆ. ಪಾಪ ಅನನ್ಯ ಮಾತ್ರ ಅವ್ರ ಮೂರು ಜನಕ್ಕೂ ಏನೇನ್ ಬೇಕೋ ಅದನ್ನೆಲ್ಲ ಮಾಡಿ ಹಾಕ್ತಿರ್ತಾಳೆ. ಇದೇ ತರ ಒಂದ್ ವಾರ ಕಳೆಯುತ್ತೆ. ಒಂದ್ ವಾರ ಆದ್ಮೇಲೆ ಊರ್ಮಿಳಾ ತನ್ನ ಗಂಡನ ಮನೆಗೆ ಹೋಗ್ತಾಳೆ. ಊರ್ಮಿಳಾ ಗಂಡನ ಮನೆಗೆ ಹೋದ್ಮೇಲೆ, ಶರ್ಮಿಳಾ, ನೀನು ಇನ್ನೊಂದು ವಾರ ಅಷ್ಟೇನಾ ಇರೋದು, ಆಮೇಲೆ ಊರಿಗೆ ಹೋಗ್ತೀನಿ ಅಂತ ಬೆಳಗ್ಗೆ ಅಣ್ಣನ ಹತ್ರ ಹೇಳ್ತಾ ಇದ್ದೆ. ಹೌದು ಪ್ರಮೀಳಾ, ನಮ್ಮ ಮನೆಯವರು ಇನ್ನೊಂದು ವಾರ ಬಿಟ್ಕೊಂಡು ಬಂದ್ಬಿಡು ಅಂತ ಹೇಳ್ತಾ ಇದ್ದಾರೆ. ಹೌದಾ? ಅಲ್ಲ, ನೀನು ಊರಿಗೆ ಹೊಟ್ಟೋದ್ರೆ ನಂಗೆ ಒಬ್ಳಿಗೆ ಬೋರ್ ಆಗುತ್ತೆ ಕಣೆ, ಅದಕ್ಕೆ ಬರೀ ಕೆಲಸ ಅದು ಇದು ಅಂತ ಬ್ಯುಸಿ ಇರ್ತಾರೆ. ಅಷ್ಟೇ ತಾನೇ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ನೀನ್ ಹೇಗೋ ಇಲ್ಲಿ ಒಂದ್ 15 ದಿನ ಇರ್ತೀಯ. ಇನ್ನೇ ನೀನು ಊರಿಗೆ ಹೊರಡಕ್ ಒಂದ್ ವಾರ ಅಂದಾಗ ಊರ್ಮಿಳಂಗ್ ಫೋನ್ ಮಾಡು, ಅವಳು ಮತ್ತೆ ಬರ್ತಾಳಲ್ಲ. ನಾನಿಲ್ಲಿ ಒಂದ್ ತಿಂಗಳು ಇರ್ತೀನಿ ಕಣೆ. ಏನು ಒಂದ್ ತಿಂಗಳು ಇರ್ತೀಯಾ? ಅಲ್ಲ ಕಣೆ, ನಿಮ್ಮ ಮನೆಯವ್ರು ಏನು ಹೇಳಲ್ವಾ?
ಅಯ್ಯೋ, ನಮ್ಮತ್ತೆನ ನೋಡ್ಕೊಂಡು ನೋಡ್ಕೊಂಡು ಸಾಕಾಗಿದೆ ಶರ್ಮಿಳಾ. ಅದಕ್ಕೆ ನಮ್ಮನೆಯವ್ರಿಗೆ ಹೇಳ್ಬಿಟ್ಟಿದ್ದೀನಿ, ನಾನು ತವ್ರ ಮನೆಯಿಂದ ವಾಪಸ್ ಬರೋವರೆಗೂ ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತ ಕೇಳ್ತಾ ಇರಬೇಡಿ, ನನ್ಗಿಷ್ಟ ಬಂದಾಗ ಬರ್ತೀನಿ ಅಂತ. ಒಂದು ತಿಂಗಳಿರೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಹೌದಾ? ಹಾಗಾದ್ರೆ ಒಂದು ಕೆಲಸ ಮಾಡು, ಹೇಗೋ ನಾನೊಂದು ವಾರ ಆದ್ಮೇಲೆ ಹೋಗ್ತೀನಿ, ಅಷ್ಟೊತ್ತಿಗೆ ಊರ್ಮಿಳ ಬರ್ತಾಳೆ, ಅವಳೊಂದು 15 ದಿನ ಇರ್ತಾಳೆ ನಿನ್ ಜೊತೆ. ಆಮೇಲೆ ಅವಳು ಊರಿಗೆ ಹೋಗ್ಲಿ, ನಾನು ಬರ್ತೀನಿ, ಸರಿನಾ? <laughs> ಸರಿ ಕಣೆ. ಹಾಗೂ ಹೀಗೂ ಪ್ರಮೀಳಾ ಒಂದ್ ತಿಂಗಳು ತವ್ರ ಮನೇಲಿ ಟಿಕಾಣಿ ಹುಡ್ತಾಳೆ. 15 ದಿನ ಪ್ರಮೀಳನ್ ಜೊತೆ ಶರ್ಮಿಳಾ ಇದ್ರೆ ಇನ್ 15 ದಿನ ಊರ್ಮಿಳ ಇರ್ತಾಳೆ. ಮದ್ವೆ ಆಗಿ ಒಂದ್ ತಿಂಗಳು ಮಾತ್ರ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಅನನ್ಯ ಸ್ವರೂಪ್ ಇಬ್ರು ಆರಾಮಾಗಿರ್ತಾರೆ. ಆದ್ರೆ ತನ್ನಾದ್ನೀರು ಒಂದ್ ತಿಂಗಳು 15 ದಿನ ಈ ರೀತಿ ಬಂದು ಹೋಗಿ ಮಾಡ್ತಾ ಇರೋದ್ರಿಂದ ಅನನ್ಯಾಗೆ ಸ್ವರೂಪ್ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ಕೆ ಆಗ್ತಿರಲ್ಲ. ಪಾಪ ಅವಳಿಗೆ ಬರೀ ಮನೆ ಕೆಲಸನೇ ಆಗ್ತಿರುತ್ತೆ. ಅಯ್ಯೋ ದೇವ್ರೆ, ಇದೇನಪ್ಪ ಇದು, ಒಬ್ರಾದ್ಮೇಲೆ ಒಬ್ರು ಬರ್ತಾನೆ ಇದ್ರೆ ನನಗೆ ಯಾವಾಗ ರೆಸ್ಟ್ ಸಿಗೋದು? ಅಯ್ಯೋ, ನಾನು ತವ್ರ ಮನೆಗೂ ಹೋಗಕ್ಕಾಗಲ್ವಲ್ಲ. ಇಲ್ಲ, ಇದಕ್ಕೇನಾದ್ರೂ ಮಾಡಲೇಬೇಕು. ನೀವು ಹೋಗಿ ಅಂತಾನೂ ಹೇಳಕ್ಕಾಗಲ್ಲ, ಏನ್ ಮಾಡೋದು? ಈ ಸ್ವರೂಪ್ ಒಬ್ರು ಒಂದನ್ನು ಅರ್ಥ ಮಾಡ್ಕೊಳ್ಳಲ್ಲ. ನನ್ನ ತಂಗಿರ್ ಹೋದ್ಮೇಲೆ ನೀನ್ ತವ್ರ ಮನೆಗೆ ಹೋಗು ಅಂತ ಹೇಳ್ತಾರೆ. ಇವ್ರ ತಂಗಿರು ಒಂದ್ ವರ್ಷ ಆದ್ರೂ ಗಂಡನ ಮನೆಗೆ ಹೋಗಲ್ಲ, ನಾನು ಯಾವಾಗ ತವ್ರ ಮನೆಗೆ ಹೋಗೋದು? ಇವ್ರನ್ನ ನೆಚ್ಕೊಂಡ್ರೆ ಏನ್ ಕೆಲಸನೂ ಆಗಲ್ಲ, ನಾನೇ ಏನಾದ್ರೂ ಮಾಡಬೇಕು. ಅದಕ್ಕೆ ಏನು ಊರ್ಮಿಳ? ಅದಕ್ಕೆ ಇವತ್ತು ಪ್ರಮೀಳಾ ಊರಿಗೆ ಹೋಗ್ತಾ ಇದ್ದಾಳೆ. ನಾನಿಲ್ಲೊಬ್ಳೆ ಇದ್ದು ಏನು ಮಾಡಲಿ? ಅದಕ್ಕೆ ನಾನು ಊರಿಗೆ ಹೊರಡ್ತೀನಿ. ಅಬ್ಬ, ನನ್ನ ಕೂಗು ಆ ದೇವ್ರು ಕೇಳಿಸ್ಬಿಡ್ತು ಅನ್ಸುತ್ತೆ. ಅಷ್ಟೊತ್ತಿಗೆ ಪ್ರಮೀಳಾ ಅಲ್ಲಿಗೆ ಬರ್ತಾಳೆ. ಇದೇನೇ ಪ್ರಮೀಳಾ, ಊರಿಗೆ ಹೊರಡ್ಬೇಕಾದ್ರೆ ಸೀರೆ ಉಟ್ಕೊಳ್ಳೋದು ಬಿಟ್ಟು ಈ ಡ್ರೆಸ್ ಹಾಕೊಂಡಿದ್ಯಾ? ನಿಮ್ಮತ್ತೆ ಬೈತಾರಲ್ವಾ? ಅದಾ ಊರ್ಮಿಳಾ, ಶರ್ಮಿಳಾ ಫೋನ್ ಮಾಡಿದ್ಲು ಕಣೆ, ಅವಳೇನೋ ಶಾಪಿಂಗ್ ಮಾಡ್ಬೇಕಂತೆ, ಅದಕ್ಕೆ ನಾನು ಅಲ್ಲಿಗೆ ಬಂದ್ಬಿಡ್ತೀನಿ, ಮೂರು ಜನನೂ ಒಟ್ಟಿಗೆ ಶಾಪಿಂಗ್ ಹೋಗೋಣ, ಇನ್ನೊಂದು ವಾರ ಬಿಟ್ಕೊಂಡು ನೀನು ಊರಿಗೆ ಹೋಗು ಅಂದ್ಲು. ನಾನು ನಮ್ಮನೆಯವ್ರಿಗೆ ಹೇಗೂ ಹೇಳಿದ್ನಲ್ಲ, ನಾನಾಗೆ ವಾಪಸ್ ಬರೋವರೆಗೂ ನೀವು ನನಗೆ ಫೋನ್ ಮಾಡಬೇಡಿ ಅಂತ. ಅವರು ಏನು ಫೋನ್ ಮಾಡಿಲ್ಲ, ಅದಕ್ಕೆ ಇನ್ನೊಂದು ವಾರ ಇಲ್ಲೇ ಇದ್ಬಿಡೋಣ ಅಂತ ಅನ್ಕೊಂಡಿದ್ದೀನಿ. ಹೋಗ್ಲಿ ಬಿಡು, ಒಳ್ಳೇದಾಯ್ತು. ನಡಿ, ಅವಳು ಬರೋ ಅಷ್ಟರಲ್ಲಿ ನಾವಿಬ್ರು ರೆಡಿ ಆಗೋಣ. ಅನನ್ಯಾಗೀಗ ತನ್ನ ಮೈಯೆಲ್ಲ ಪರ್ಚ್ಕೊಳ್ಳೋಣ ಅನ್ನೋ ಥರ ಆಗ್ತಾ ಇರುತ್ತೆ. ಇಲ್ಲ, ಇವತ್ತು ಇವ್ರು ಮೂರು ಜನನು ಅವ್ರವ್ರ ಗಂಡನ ಮನೆಗೆ ಹೋಗ್ಲೇಬೇಕು, ಹಂಗೆ ಮಾಡ್ಬೇಕು ನಾನು. ಊರ್ಮಿಳಾ, ಶರ್ಮಿಳಾ, ಪ್ರಮೀಳಾ ಮನೆಗೆ ಬಂದಾಗ ಅನನ್ಯ ಬೇಜಾರ್ ಮಾಡ್ಕೊಂಡು ಕೂತಿರ್ತಾಳೆ. ಅತ್ತಿಗೆ, ಏನಾಯ್ತು, ಯಾಕೆ ಬೇಜಾರಾಗಿದ್ದೀರಾ? ಅಯ್ಯೋ ಪ್ರಮೀಳಾ, ಯಾಕೋ ಗೊತ್ತಿಲ್ಲ, ತುಂಬಾ ಸುಸ್ತಾಗ್ತಾ ಇದೆ, ತಲೆ ಸುತ್ತು, ಒಂಥರ ಹಿಂಸೆ ಅನಿಸ್ತಾ ಇದೆ, ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾಕೋ ಏನ್ ಕೆಲಸ ಮಾಡೋಕ್ಕೂ ಆಗ್ತಾ ಇಲ್ಲ. ಒಂದ್ಸರಿ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿಸಿದ್ರೆ ಒಳ್ಳೇದಾ ಅಂತ ಅನ್ನಿಸ್ತಾ ಇದೆ. ಓ ಅದಕ್ಕೆ ಗುಡ್ ನ್ಯೂಸಾ?
ಇನ್ನೇನು ಮದುವೆ ಆಗಿ 4ರಿಂದ 5 ತಿಂಗಳಾಗ್ತಾ ಬಂತಲ್ಲ, ಗುಡ್ ನ್ಯೂಸ್. ಅದಕ್ಕೆ ನೀವೇನು ಯೋಚನೆ ಮಾಡಬೇಡಿ, ನಾವು ಮೂರು ಜನ ಅಡುಗೆ ಮಾಡ್ತೀವಿ, ಸರಿನಾ? ಅದಕ್ಕೆ ನೀವು ಹೋಗಿ ರೆಸ್ಟ್ ಮಾಡಿ. ಲೇ ಪ್ರಮೀಳಾ, ನಿನ್ಗೇನಾದ್ರೂ ಬುದ್ಧಿಗೆತೆ ಇದೆಯಾನೆ? ನಾವು ಮೂರು ಜನ ಇನ್ನೂ ಇಲ್ಲೇ ಇದ್ರೆ ಅದಕ್ಕೆ ಸೇವೆ ನಾವು ಮಾಡ್ಬೇಕಾಗತ್ತೆ. ಹೌದು, ಇಷ್ಟು ದಿನ ನಿಮ್ಮ ಅತ್ತೆ ಸೇವೆ ಮಾಡಿ ಬಂದೆ, ಈಗ ಇಲ್ಲಿ ನಿಮ್ಮ ಅತ್ತೆ ಸೇವೆ ಮಾಡ್ಕೊಂಡಿರ್ತೀಯಾ? ನೋಡು, ಮಾಮೂಲಿ ಥರ ಇದ್ರೆ ಏನೋ ಪರವಾಗಿಲ್ಲ, ಈಗ ಅದಕ್ಕೆ ಪ್ರೆಗ್ನೆಂಟ್ ಇರ್ಬೋದು ಅಂತಿದ್ದಾರೆ. ಅಕಸ್ಮಾತ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ್ರೆ ನಾವು ಮೂರು ಜನ ಅಣ್ಣಂಗೆ ಲಂಚ್ ಬಾಕ್ಸು, ಬೆಳಗ್ಗೆ breakfast, night dinner, evening snacks, ಜೊತೆಗೆ ಅದಕ್ಕೆ ಸೇವೆ ಎಲ್ಲನೂ ಮಾಡ್ಕೊಂಡಿರ್ಬೇಕಾಗತ್ತೆ. ನಡಿ, ಮೊದಲು ಇಲ್ಲಿಂದ ಹೊರಡೋಣ. ಅಯ್ಯೋ, ನನಗಿದೆಲ್ಲ ಹೊರಡೇ ಇರಲಿಲ್ಲ. ಈಗ ಏನು ಮಾಡೋದು? ನಾನು ಬೇರೆ ಅಡುಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಲ್ಲ. ಹೇಳಿದ್ರೆ ಏನಾಯ್ತು? ಹೇಗೋ ನೀನು ಬಂದು ಹೆಚ್ಚು ಕಮ್ಮಿ 1ರಿಂದ 1.5 ತಿಂಗಳಾಯ್ತು. ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ನಾನು ಈಗಲೇ ಹೊರಡಬೇಕು ಅಂತ ಹೇಳು. ಅದಕ್ಕೆ ನಾನು ಈಗಲೇ ನನ್ನ ಗಂಡನ ಮನೆಗೆ ಹೊರಡಬೇಕು. ನಮ್ಮ ಮನೆಯವರು ಫೋನ್ ಮಾಡಿದ್ರು, ನೀನು ತವ್ರ ಮನೆಗೆ ಹೋಗಿ ಹತ್ತತ್ರ 1.5 ತಿಂಗಳಾಗ್ತಾ ಬಂತು, ಇನ್ನೂ ಬರಲೇ ಇಲ್ವಲ್ಲ ಅಂತ. ಹಾಗಾಗಿ ನಾನೀಗ ಹೊರಡ್ತೀನಿ ಅದಕ್ಕೆ. ಹೌದು, ಅದಕ್ಕೆ ನಾನು ಓರ್ಗಿತೆ ಇವತ್ತು ಬರ್ತಾ ಇದ್ದಾಳೆ, ಆದ್ರಿಂದ ನಾನು ಹೊರಡಬೇಕು. ಹೌದು, ಅದಕ್ಕೆ ಇವರಿಬ್ಬರೇ ಹೊರಟ್ಮೇಲೆ ನಾನೊಬ್ಳೇ ಇಲ್ಲಿದ್ದು ಏನು ಮಾಡಲಿ? ನಿಮಗೂ ಪಾಪ ಕೆಲಸನೇ ಆಗುತ್ತೆ. ಅದಕ್ಕೆ ನಾವು ಮೂರು ಜನನೂ ಇವತ್ತು ಹೊರಡ್ತಾ ಇದ್ದೀವಿ. ಹೌದಾ? ಸರಿ, ಹೋಗಿ ಬನ್ನಿ. ಇನ್ನೇನು ಮಾಡೋಕ್ಕಾಗತ್ತೆ? ನಾನು ಹೇಗೋ ಮ್ಯಾನೇಜ್ ಮಾಡ್ಕೊಳ್ತೇನೆ. ಪ್ರಮೀಳಾ, ಅತ್ತಿಗೆಗೆ ನಾವು ಆಡಿದ ನಾಟಕ ಗೊತ್ತಾಗ್ಲಿಲ್ಲ ಕಣೆ. ಇವ್ರು ಆಡಿದ ನಾಟಕ ನನಗೆ ಗೊತ್ತಾಗ್ಲಿಲ್ವಂತೆ, ನಾನು ಆಡಿದ ನಾಟಕ ಇವ್ರಿಗೇನು ಗೊತ್ತು? ಹಬ್ಬ, ಇವ್ರು ಮೂರು ಜನ ಅಂತೂ ಇಂತೂ ಹೋದ್ರು. ಇನ್ಮೇಲೆ ನಾನು ನನ್ನ ಗಂಡ ಈ ಮನೇಲಿ ಆರಾಮಾಗಿರ್ಬೋದು. <laughs> ನೋಡ್ತಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಕೆಲವರು ಹಾಯ್ ಹೇಳಿ ಅಂತ ಮೆಸೇಜ್ ಮಾಡಿದ್ದೀರಾ. ಹಾಯ್ ಶಫೀನಾ ಅವರೇ, ಹಾಯ್ ಆದ್ಯ ಅವರೇ, ಹಾಯ್ ಖುಷಿ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಸಪೋರ್ಟ್ ಸದಾ ಕಾಲ ನಮ್ಮೊಂದಿಗೆ ಹೀಗೆ ಇರಲಿ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ವಿಡಿಯೋಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.